ನಮಸ್ಕಾರ. ತುಂಬಾ ಜನ ಏನು ಗೊಂದಲ ಅಂದ್ರೆ, ಚಕ್ರಗಳ ಬಗ್ಗೆ ಎಲ್ಲ ನಾವು ಮಾತಾಡ್ತಿರ್ತೀವಿ. ಸಪ್ತ ಚಕ್ರಗಳು, mooladhara, svadishana, manipura, anahata, ವಿಶುದ್ಧ, ajna ಮತ್ತೆ sahasrara ಚಕ್ರಗಳು. ಈ ಚಕ್ರಗಳು ಇಂಬ್ಯಾಲೆನ್ಸ್ ಆಗಿದ್ದಾಗ, ಅಸಮತೋಲನ ಆಗಿದ್ದಾಗ ಅದರಿಂದ ಒಂದಿಷ್ಟು ಸಮಸ್ಯೆಗಳು, ಆಯಾಯ ಸಮಸ್ಯೆಗಳು ಉಂಟಾಗತ್ತೆ ಅಂತ ನಾವು ಸಾಧಾರಣವಾಗಿ ಹೇಳ್ತಾ ಇರ್ತೀವಿ. ಕೆಲವರಿಗೆ ತುಂಬಾ ಪ್ರಶ್ನೆ ಏನು ಅಂದ್ರೆ, ಆ ಚಕ್ರಗಳು ಅಸಮತೋಲನ ಆಗಿದೆ ಅಂತ ನಮ್ಗೆ ಹೇಗ್ ಗೊತ್ತಾಗತ್ತೆ? ಮತ್ತೆ ಯಾವ್ದಾದ್ರು ಒಂದು ಚಕ್ರ ಅಸಮತೋಲನ ಆಗಿದೆ ಅಂತ ಅಂದ್ರೆ ಆ ಚಕ್ರನ ಮಾತ್ರ ಹೀಲ್ ಮಾಡ್ಕೊಂಡ್ರೆ ಸಾಕಲ್ವಾ ಅನ್ನೋದು ಒಂದು ಪ್ರಶ್ನೆ. ಅದು ನಿಮ್ಮ ಪ್ರಶ್ನೆ ಆಗಿರ್ಬೋದು, ತುಂಬಾ ಜನರ ಪ್ರಶ್ನೆ ಕೂಡ ಅದಾಗಿರುತ್ತೆ. ಮೊದಲನೇದಾಗಿ ಚಕ್ರಗಳು ಅಸಮತೋಲನ ಆಗಿದೆ ಅಂತ ನಮ್ಗೆ ಹೇಗ್ ಗೊತ್ತಾಗತ್ತೆ ಅಂತ ಎರಡು ತರದ್ರಲ್ಲಿ ಚಕ್ರಗಳ ಅಸಮತೋಲನವನ್ನ ನಾವು ತಿಳ್ಕೊಬೋದು. ಒಂದನೇದಾಗಿ, ಪ್ರತಿ ಒಂದು ಚಕ್ರಕ್ಕೆ ಏನೇನು ಅಸಮತೋಲನ ಆದಾಗ ಯಾವ ಯಾವ ರೀತಿಯ ಒಂದು ಸಮಸ್ಯೆಗಳು ಉಂಟಾಗತ್ತೆ ಅನ್ನುವಂತಹ ಒಂದು ಡೀಟೇಲ್ಡ್ ಆಗಂತ ವಿಡಿಯೋಗಳನ್ನ ಮಾಡಿ ಹಾಕಿದೀವಿ ನಮ್ಮ ಚಾನಲ್ನಲ್ಲಿ, ನೀವು ನೋಡ್ಕೋಬೋದು. ಈಗ ಉದಾಹರಣೆಗೆ mooladhara ಚಕ್ರ ನಿಮಗೆ ಅಸಮತೋಲನ ಆಗಿದೆ ಅಂತಂದ್ರೆ ಆವಾಗ ನಿಮಗೆ ಒಂದು ಬೇಸಿಕ್ ಆದಂತಹ ಹಣಕಾಸಿನ ಸಮಸ್ಯೆ ಉಂಟಾಗ್ಬೋದು, ಅಥವಾ ಯಾವುದೋ ಒಂದು ಭದ್ರತೆಯ ಆ ಒಂದು ಕೊರತೆ ಉಂಟಾಗ್ಬೋದು. ಜೀವನದಲ್ಲಿ ನಿಮಗೆ ಒಂದು ಗುಡ್ ಫೀಲ್ ಇರೋದಿಲ್ಲ, ನಿಮ್ಮ ಜೀವನದಲ್ಲಿ ಒಂದು ಆ ಒಂದು ದೃಢತೆ ಇರೋದಿಲ್ಲ. ಹಾಗೆಯೇ svadishana ಚಕ್ರ ವೀಕ್ ಆದಾಗ ನಿಮ್ಮ ಸಂಬಂಧಗಳು ಸಮಸ್ಯೆ ಆಗುತ್ತೆ, ಮದುವೆಗಳಲ್ಲಿ ಸಮಸ್ಯೆ ಆಗುತ್ತೆ, ರಿಲೇಶನ್ಶಿಪ್ ಅಲ್ಲಿ ಸಮಸ್ಯೆ ಆಗುತ್ತೆ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರದೆ ಹೋಗುವಂತಹ ಸಮಸ್ಯೆಗಳು ಉಂಟಾಗುತ್ತೆ. ಹಾಗೇನೆ ಬೇರೆ ಬೇರೆ ಚಕ್ರಗಳು, ನಿಮಗೆ ಕಾನ್ಫಿಡೆನ್ಸ್ ತುಂಬಾ ಕಡಿಮೆ ಇದೆ, ನಿಮ್ಮ ಜೀವನದಲ್ಲಿ ಬಹಳ ಆತಂಕ ಇದೆ, ಮನಸ್ಸು ಯಾವುದೇ ಒಂದು ದೃಢವಾಗಿಲ್ಲ ಅಂದಾಗ ನಿಮಗೆ manipura ಚಕ್ರ ವೀಕ್ ಆಗಿರುವಂತ ಲಕ್ಷಣ ಅಂತ ನಾವು ಹೇಳಿದ್ದೀವಿ. ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ನೀವು ನೋಡ್ಕೋಬಹುದು. ಅವಾಗ ನಿಮಗೆ ಈ ಒಂದು ಚಕ್ರಗಳು ಇಂಬ್ಯಾಲೆನ್ಸ್ ಹೇಗಾಗಿದೆ ಅನ್ನೋದು ಗೊತ್ತಾಗುತ್ತೆ. ಇಂಬ್ಯಾಲೆನ್ಸ್ ಆಗಿರೋಂಥ ಚಕ್ರಗಳು ಯಾವ್ದಂತ ಗೊತ್ತಾದ್ಮೇಲೆ ಆ ಇಂಬ್ಯಾಲೆನ್ಸ್ ಆಗಿರೋಂಥ ಚಕ್ರಗಳನ್ನ ಮಾತ್ರ ಹೀಲ್ ಮಾಡ್ಕೊಂಡ್ರೆ ಸಾಕಾ ಅಂತ ತುಂಬಾ ಜನ ಕೇಳ್ತಾರೆ. ಆದ್ರೆ ಒಂದು ವಿಷಯ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿರ್ಬೇಕು, ಏನ್ ಏನು ಅಂದ್ರೆ, ಕೇವಲ ಯಾವುದೋ ಒಂದು ಚಕ್ರನ ಬೆಳೆಸ್ಬಿಟ್ಟು ದೊಡ್ಡ ಮಾಡೋ ಮಾಡೋದು ಸರಿಯಾದ ಕ್ರಮ ಅಲ್ಲ. ಚಕ್ರಗಳಲ್ಲಿ ಎಲ್ಲ ಚಕ್ರಗಳು ಸಮತೋಲನದಲ್ಲಿ ಇರ್ಬೇಕು. ಸಮತೋಲನ ಅಂದ್ರೇನು? ಅಸಮತೋಲನ ಅಂದ್ರೆ ಒಂದು ಚಕ್ರ ದೊಡ್ಡದಾಗಿ ಬೆಳೆದಿರುತ್ತೆ, ಒಂದು ಚಕ್ರ ವೀಕ್ ಆಗಿರುತ್ತೆ. ಆ ರೀತಿ ಆದ್ರೆ ನಿಮ್ಮ ಜೀವನ ಅಸಮತೋಲನದಿಂದ ಕೂಡಿರುತ್ತೆ. ಎಲ್ಲ ಚಕ್ರಗಳು ಸಮವಾಗಿರ್ಬೇಕು, ಅದಕ್ಕೆ ನಾವು ಸಮತೋಲನ ಅಂತ ಹೇಳ್ತೀವಿ. ಯಾವುದೋ ಒಂದು ಚಕ್ರ ವೀಕ್ ಆಗಿದೆ ಅಂತ ಅದನ್ನ ಮಾತ್ರ ಹೀಲ್ ಮಾಡ್ತಾ ಇದ್ರೆ ಆ ಚಕ್ರ ಚೆನ್ನಾಗಿ ಡೆವಲಪ್ ಆಗತ್ತೆ, ಆದ್ರೆ ಬೇರೆ ಚಕ್ರಗಳು ಆ ಚಕ್ರಗಳಿಗಿಂತ ಸಣ್ಣ ಆಗತ್ತೆ. ಆದ್ರಿಂದ ಅವಾಗ ಏನಾಗತ್ತೆ, ನಿಮ್ಮ ಜೀವನದಲ್ಲಿ ಅಸಮತೋಲನ ಉಂಟಾಗತ್ತೆ. ಆದ್ರಿಂದ ಎಲ್ಲ ಚಕ್ರಗಳನ್ನ ಹೀಲ್ ಮಾಡ್ಕೊಳ್ತಾ ಹೋಗ್ಬೇಕು. ಯಾವುದು ಅಸಮತೋಲನಗೊಂಡಿದೆ ಅಥವಾ ದುರ್ಬಲ ಆಗಿದೆ ಅಂತ ಚಕ್ರಗಳನ್ನ ಸ್ವಲ್ಪ ಜಾಸ್ತಿ ಹೀಲ್ ಮಾಡ್ಕೋಬೇಕಾಗತ್ತೆ. ಸೊ ಈ ತರ ಒಂದು ತಿಳುವಳಿಕೆಯ ಮೂಲಕ ನೀವು ಹೀಲ್ ಮಾಡ್ಕೊಳ್ತಾ ಹೋದ್ರೆ ನಿಮ್ಮ ಜೀವನ ಒಂದು ಕಂಪ್ಲೀಟ್ ಸಮತೋಲನಕ್ಕೆ ಬರುತ್ತೆ. ಯಾಕಂದ್ರೆ ಜೀವನದಲ್ಲಿ ನಿಮಗೆ ಫೈನಾನ್ಷಿಯಲ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಅಥವಾ ಭದ್ರತೆ ಆಗಿರ್ಬೋದು, ಮನೆ ಮಠ ಆಗಿರ್ಬೋದು, ಅದು ಎಷ್ಟು ಮುಖ್ಯನೋ ಅದೇ ರೀತಿಯಾಗಿರುವಂತಹ ಸಂಬಂಧಗಳು, ಪ್ರೀತಿ ವಿಶ್ವಾಸಗಳು ಕೂಡ ಮುಖ್ಯ. ಜೀವನದಲ್ಲಿ ಕಾನ್ಫಿಡೆನ್ಸ್ ಅನ್ನೋದು, ಧೈರ್ಯ, ಆತ್ಮವಿಶ್ವಾಸ ಇವುಗಳು ಕೂಡ ನಿಮಗೆ ಬಹಳ ಮುಖ್ಯ ಆಗಿರುತ್ತೆ. ಹಾಗೇನೆ ಒಂದು ಎಕ್ಸ್ಪ್ರೆಷನ್ಸ್, ನಮಗೇನು ಅನ್ಸುತ್ತೆ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ನಾವು ಹೇಳೊಂದು ಬೇರೆಯವ್ರಿಗೆ ಹೇಳ್ಕೊಡುವಂಥದ್ದು, ಹೇಳೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಇದೆಲ್ಲವೂ ಕೂಡ ಯಾವುದೋ ಒಂದು ವಿಷಯದ ಮೇಲೆ ಕಂಪ್ಲೀಟ್ ಆಗಿರುವಂಥ ಫೋಕಸ್ ಮಾಡುವಂತಹ ಒಂದು ಕೆಪಾಸಿಟಿ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲ ಚಕ್ರಗಳು ಸಮತೋಲನದಲ್ಲಿದ್ದಾಗ ಒಬ್ಬ ಮನುಷ್ಯ ಪರಿಪೂರ್ಣ ಮನುಷ್ಯ ಆಗ್ತಾನೆ. ಆದ್ರಿಂದ ಇದನ್ನ ಸರಿಯಾಗಿ ತಿಳ್ಕೊಂಡು ನಿರಂತರವಾಗಿ ಹೀಲ್ ಮಾಡ್ಕೊಳ್ತಾ ಹೋಗಿ ನಿಮ್ಮ ಜೀವನ ಬದಲಾವಣೆ ಆಗೋದು ಕೆಲವೇ ದಿನಗಳಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಧನ್ಯವಾದಗಳು. ಪ್ರಾಕ್ಟೀಸ್ ಮಾಡ್ತಾ ಇರಿ, ಕಲ್ತಿರೋ ವಿದ್ಯೆನ ವ್ಯರ್ಥ ಮಾಡ್ಕೋಬೇಡಿ. ಪ್ರಾಕ್ಟೀಸ್ ಮಾಡ್ತಾ ಇರಿ, ಪ್ರಾಕ್ಟೀಸ್ ಮಾಡ್ತಾ ಇರಿ. ನಿಮ್ಮ ಜೀವನನ ತುಂಬ ಸುಂದರವಾಗಿ ಹಾಗೂ ತುಂಬ ಜೀವನದಲ್ಲಿ ಒಂದು ಬ್ಯಾಲೆನ್ಸ್ ಬರುವಂತಹ ಸನ್ನಿವೇಶವನ್ನ ಸೃಷ್ಟಿ ಮಾಡ್ಕೊಳ್ಳಿ. ನಮಸ್ಕಾರ.